ನಮಸ್ಕಾರ ಸ್ನೇಹಿತರೆ, ನೀವು ಭಾರತ ದೇಶದ ಪ್ರಜೆಯೇ? ಹಾಗಾದ್ರೆ ನಿಮ್ಮ ತಲೆಯ ಮೇಲೆ 1.17 ಲಕ್ಷಕ್ಕೂ ಹೆಚ್ಚು ಸಾಲ ಇದೆ. ಇದೇನಿದು ಅಂತ ಹೇಳಿ ಗಾಬರಿ ಆಗ್ಬೇಡಿ. ಕೇಂದ್ರದಲ್ಲಿ ಅಧಿಕಾರದಲ್ಲಿರುವಂತಹ BJP ನೇತೃತ್ವದ ಕೇಂದ್ರ ಸರ್ಕಾರ ಮಾಡಿರುವ ಸಾಲ ಇದು. ಹೌದು, BJP ಸರ್ಕಾರದ 2 ಅವಧಿಯಲ್ಲಿ ದೇಶದ ಒಟ್ಟು ಸಾಲವು 2 ಪಟ್ಟು ಏರಿಕೆಯಾಗಿದೆ. 2024-25ನೇ ಆರ್ಥಿಕ ವರ್ಷದ ಅಂತ್ಯದ ವೇಳೆಗೆ ಈ ಸಾಲವು 183.67 ಲಕ್ಷ ಕೋಟಿ ರೂಪಾಯಿಗಳನ್ನು ಮೀರಲಿದೆ ಅಂತ ಅಂದಾಜಿಸಲಾಗಿದೆ. ನಿಮ್ಗೆ ಗೊತ್ತಿರಲಿ, modi ಪ್ರಧಾನಿಯಾಗುವುದಕ್ಕಿಂತ ಮೊದಲು ಅಂದ್ರೆ 2014ರಲ್ಲಿ ನಮ್ಮ ದೇಶದ ಒಟ್ಟು ಸಾಲ 54 ಲಕ್ಷ ಕೋಟಿ ಮಾತ್ರ ಇತ್ತು. 2024ರ ಮಾರ್ಚ್ ವೇಳೆಗೆ ಇದು 172.37 ಲಕ್ಷ ಕೋಟಿಯನ್ನು ತಲುಪಿದೆ. ಅಂದ್ರೆ ಕೇವಲ 10 ವರ್ಷದಲ್ಲಿ modi ಸರ್ಕಾರ ಮಾಡಿರುವ ಸಾಲ 118.37 ಲಕ್ಷ ಕೋಟಿಗೂ ಹೆಚ್ಚು. ಈ ಮಾಹಿತಿಯನ್ನ ಕೇಂದ್ರ ಸರ್ಕಾರವೇ ತನ್ನ ಬಜೆಟ್ನಲ್ಲಿ ನೀಡಿದೆ. ಮನಮೋಹನ್ ಸಿಂಗ್ ನೇತೃತ್ವದ UPA 2 ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗ ದೇಶದ ಒಟ್ಟು ಸಾಲ 31.35 ಲಕ್ಷ ಕೋಟಿಯಷ್ಟು ಇತ್ತು. ಆ ಸರ್ಕಾರದ ಅವಧಿ ಮುಗಿದಾಗ ಒಟ್ಟು ಸಾಲದ ಮೊತ್ತ 55.87 ಲಕ್ಷ ಕೋಟಿಯಷ್ಟಾಗಿತ್ತು. ಅಂದ್ರೆ ಈ 5 ವರ್ಷಗಳಲ್ಲಿ ದೇಶದ ಒಟ್ಟು ಸಾಲವು ಪ್ರತಿ ವರ್ಷ 4 ಲಕ್ಷ ಕೋಟಿಯಿಂದ 5 ಲಕ್ಷ ಕೋಟಿಯಷ್ಟು ಏರಿಕೆಯಾಗಿತ್ತು. narendra modi ಅವರ ನೇತೃತ್ವದ BJP ಸರ್ಕಾರ ಅಧಿಕಾರಕ್ಕೆ ಬಂದಾಗ 55.87 ಲಕ್ಷ ಕೋಟಿಯಷ್ಟಿದ್ದ ದೇಶದ ಸಾಲ 5 ವರ್ಷಗಳಲ್ಲಿ 90.56 ಲಕ್ಷ ಕೋಟಿಗೆ ಏರಿಕೆಯಾಗಿತ್ತು. ಅಂದ್ರೆ ಆ 5 ವರ್ಷಗಳಲ್ಲಿ ದೇಶದ ಒಟ್ಟು ಸಾಲವು ಪ್ರತಿ ವರ್ಷ ಸರಾಸರಿ 6.9 ಲಕ್ಷದಷ್ಟು ಏರಿಕೆಯಾಗಿತ್ತು. ಎರಡನೇ ಅವಧಿಯಲ್ಲೂ ದೇಶದ ಒಟ್ಟು ಸಾಲವು 90 ಲಕ್ಷ ಕೋಟಿಯಿಂದ 168 ಲಕ್ಷ ಕೋಟಿಗೆ ಏರಿಕೆಯಾಗಿದೆ. ಈ ಅವಧಿಯಲ್ಲಿ ದೇಶದ ಸಾಲವು ಪ್ರತಿ ವರ್ಷ ಸರಾಸರಿ 15.5 ಲಕ್ಷ ಕೋಟಿಯಷ್ಟು ಏರಿಕೆಯಾಗಿದೆ. ಅಬ್ಬಬ್ಬಾ, ಇಷ್ಟೊಂದು ಸಾಲ ಮಾಡಿ ಏನ್ ಮಾಡಿದ್ರು? ಈ ಪ್ರಶ್ನೆಯನ್ನ ಪ್ರತಿ BJP ನಾಯಕನಿಗೆ ನಾವಿವಾಗ ಕೇಳಬೇಕಾಗಿದೆ. ಭಾರತದ ಸಾಲ ವಿಪರೀತ ಪ್ರಮಾಣದಲ್ಲಿ ಏರಿಕೆಯಾಗ್ತಾ ಇದೆ. ಮುಂದಿನ ವರ್ಷಗಳಲ್ಲಿ ಭಾರತದ ಒಟ್ಟು ಸಾರ್ವಜನಿಕ ಸಾಲ ಮತ್ತು GDP ನಡುವಣ ಅನುಪಾತವು 100% ಗಡಿಯನ್ನ ಮೀರುತ್ತೆ. ಇದು ಅಪಾಯಕಾರಿ ಬೆಳವಣಿಗೆ ಅಂತ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಅಂದ್ರೆ IMF ಇತ್ತೀಚೆಗೆ ಹೇಳಿತ್ತು. modi ಸರ್ಕಾರ ಅದು ಮಾಡಿದೆ, ಇದು ಮಾಡಿದೆ, ದೇಶವನ್ನ ಅಭಿವೃದ್ಧಿ ಮಾಡಿದೆ ಅಂತ ಹೇಳಿ ಮಾತನಾಡುವವರೆಲ್ಲ ಹೀಗೆ ಸರ್ಕಾರ ಸಾಲ ಹೆಚ್ಚು ಮಾಡಿ ನಮ್ಮ ದೇಶವನ್ನ ಅಪಾಯದತ್ತ ತಳ್ತಾ ಇದೆ ಅಂತ ಹೇಳುತ್ತಲೇ ಇಲ್ಲ.
UPA ಸರ್ಕಾರದ ಸಮಯಕ್ಕೆ ಹೋಲಿಸಿದ್ರೆ ನಮ್ಮ ದೇಶದ ಬಜೆಟ್ನ ಗಾತ್ರ ಈಗ 300%ರಷ್ಟು, ಅಂದ್ರೆ 3 ಪಟ್ಟು ಹೆಚ್ಚಾಗಿದೆ. ಸಾಲ ಮಾಡಿ ದುಡ್ಡು ಕೂಡ ತಂದಾಗಿದೆ. ಆದ್ರೆ ಸಾಮಾನ್ಯ ಜನರ ಜೀವನ ಮಟ್ಟವನ್ನ ಸುಧಾರಿಸುವಂತಹ ಒಂದೇ ಒಂದು ಯೋಜನೆಯನ್ನು ಸಹ BJP ಸರ್ಕಾರ ಜಾರಿಗೆ ತರಲಿಲ್ಲ. ರೈತರ ಸಾಲ ಮನ್ನಾವನ್ನ ಮಾಡಲಿಲ್ಲ, ಅವರಿಗೆ ಬೆಂಬಲ ಬೆಲೆಯನ್ನ ನೀಡಲಿಲ್ಲ, ಕಾರ್ಮಿಕರ ಹಿತವನ್ನ ಕಾಪಾಡಲಿಲ್ಲ. ಹೋಗ್ಲಿ, ದೇಶದ ಮೂಲಭೂತ ಸೌಕರ್ಯಗಳನ್ನಾದ್ರೂ ಹೆಚ್ಚಿಸಿದ್ರ? ಅದೂ ಇಲ್ಲ. ಹಾಗಾದ್ರೆ modi ಕಾಲದಲ್ಲಿ ಯಾಕಿಷ್ಟು ಸಾಲ ಏರಿಕೆಯಾಯಿತು? ಅವರು ಉತ್ತರ ಕೊಡದ ಪ್ರಶ್ನೆಗೆ ದೇಶದ ಪ್ರಜೆಗಳೆಲ್ಲರೂ ಪ್ರತಿಕ್ರಿಯೆ ನೀಡಬೇಕಾದಂತಹ ಸಮಯ ಈಗ ಬಂದಿದೆ. ಈ ಬಾರಿ ಚುನಾವಣೆಯಲ್ಲಿ ಸಾಲ ಮಾಡಿ ದೇಶವನ್ನ ಪಾಪರ್ ಮಾಡಲು ಹೊರಟವರಿಗೆ ತಡೆ ಹಾಕಬೇಕಾಗಿದೆ. ನೆನಪಿರ್ಲಿ, ಬಲಿಷ್ಠ ಆರ್ಥಿಕ ಭಾರತಕ್ಕಾಗಿ ಹಸ್ತದ ಬಟನ್ ಒತ್ತಿ. ಮತ್ತೆ ಸಿಗೋಣ. ನಮಸ್ಕಾರ.